ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಘಟಕ ಉದ್ಘಾಟನಾ ಸಮಾರಂಭದಲ್ಲಿ ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಪಾಂಡವಪುರ ತಾಲೂಕು ವಿಧಾನಸಭಾ ಶಾಸಕರಾದ ದರ್ಶನ್ ಪುಟ್ಟಣ್ಣಯ್ಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಂತಹ ಪಾಂಡವಪುರ ತಾಲೂಕು ತಹಸೀಲ್ದಾರ್ ಸಂತೋಷ್ ರವರು ಬಿಜೆಪಿ ತಾಲೂಕು ಅಧ್ಯಕ್ಷರಾದ ಇಂದ್ರೇಶ್ ರವರು ರೇಷ್ಮೆ ಇಲಾಖೆ ರವಿಕುಮಾರ್ ಅವರು ಸಂಸ್ಥಾಪಕರು ಹಾಗೂ ರಾಜ್ಯಾಧ್ಯಕ್ಷರಾದ ಹುಲಿ ಅಮರನಾಥರವರು ಪಾಂಡವಪುರ ತಾಲೂಕು ಆರಕ್ಷಕ ನಿರೀಕ್ಷಕರಾದ ಶರತ್ ಕುಮಾರ್ ಅವರು ಪಾಂಡವಪುರ ತಾಲೂಕು ಅಧ್ಯಕ್ಷರಾದ ಮದನ್ ಚಿಕ್ಕಾಡೆ ಹಾಗೂ ಮಂಡ್ಯ ಜಿಲ್ಲಾ ಅಧ್ಯಕ್ಷರಾದ ಕೃಷ್ಣ ಮೈಸೂರು ಜಿಲ್ಲಾ ಅಧ್ಯಕ್ಷರಾದ ವಿಜಯ್ ಕೆಆರ್ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷರಾದ ಲೋಕೇಶ್ ರೇವಣ್ಣ ಸಿದ್ದೇಶ್ವರ ಅನಿಲ್ ಕುಮಾರ್ ಸಾಯಿ ಕುಮಾರ್ ಕೃಷ್ಣ ಸಕಲೇಶಪುರ ಬೈರಪ್ಪ ಆಲೂರು ಧರಣೇಂದ್ರ ಕುಮಾರ್ ಹಾಸನ ರಘು ಮದ್ದೂರು ಜನಾರ್ದನ್ ಪಾಂಡವಪುರ ತಾಲೂಕು ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು ಈಗ ಪ್ರೆಸ್ ಬಗ್ಗೆ ಮೊದಲನಾಗಿ ಒಂದು ಹೊಸದಾಗಿ ಈ ಘಟಕನ ಶುರು ಮಾಡಿರೋದಕ್ಕೆ ಶುಭಾಶಯಗಳನ್ನ ತಿಳಿಸ್ತಾ ಈ ಒಂದು ಕನ್ನಡಕ ಕಾರ್ಯನಿರೋ ಪತ್ರಕರ್ತರ ಸಂಘ ಇಲ್ಲಿ ಯಾರು ಪದಾಧಿಕಾರಿಗಳೆಲ್ಲ ಯಾರಿಗೆ ತಿರುಗುವೆಲ್ಲ ಒಳ್ಳೆಯ ಕೆಲಸ ಮಾಡ್ಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತ ನಿಮಗೆ ಗೊತ್ತಿನ ಪ್ರೆಸ್ ಪ್ರಸನ್ನ ಫೋರ್ತ್ ಆಫ್ ಡೆಮಾಕ್ರೆಸಿ ಅಂತ ಹೇಳ್ತಾರೆ ಇವಾಗ ಇನ್ನೂ ನಿಮಗೆ ಈಗಿನ ಸಮಯದಲ್ಲಿ ಹೇಳಿದ್ರು ನನ್ನ ಅಧ್ಯಕ್ಷರು ಮಾತಾಡ್ಬೇಕಾದ್ರೆ ನಿಜ ಬರೆದ್ರೆ ಎಲ್ಲ ಬೇಜಾ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆಯಿಂದ ಎಲ್ಲ ಅದನ್ನ ಪಾಸಿಟಿವ್ ಫೀಡ್ಬ್ಯಾಕ್ ಅಂತ ನಾವು ಕರ್ಬೇಕಾದ್ರೆ ನಾವು ಏನು ಪ್ರಾಬ್ಲರ್ ಇಟ್ಟೀವಿ ನಾವೆಲ್ಲ ಸರಿ ಹಂಗೆ ಗೊತ್ತಿರೋಂಥದ್ದೇ ಎಲ್ಲ ಸೈಡಿನ ಎಲ್ಲ ಸರಿ ಮಾಡ್ತಾ ಇದ್ದೀವಿ ನಿಮ್ಮಗಳಿಂದಲೇ ನಾವು ಟಬ್ಗಳನ್ನ ಸರಿ ಮಾಡಿಸಕ್ಕೆ ಸಾಧ್ಯ ಐ ರಜಾ ಪ್ರಜಾಪ್ರಭುತ್ವದಲ್ಲಿ ನಿಮ್ಮಗಳು ನಮ್ಮನ್ನ ಕರೆಕ್ಟ್ ಮಾಡೋ ಜವಾಬ್ದಾರಿನೂ ನಿಮ್ಗೆ ಹೇಳ್ತಿದೆ ಅದನ್ನ ನಾನ್ ಕೇಳ್ಕೊಳ್ಳೋದಿಷ್ಟೇ ಯಾರಿಗೆ ಬೇಜಾರು ಪಟ್ಟ ರಜಾ ಪಡಿ ಬೇಜಾರು ಆಗೋದಿಲ್ಲ ಗ್ರಾನ್ಸ್ ಬಿಟ್ಟು ಜನರಿಗೆ ನಾವು ನಾವು ಏನು ಎಲ್ಲ ಅಷ್ಟೇ ನೀವುಗಳು ಅಷ್ಟೇ ನಾವುಗಳು ಅಷ್ಟೇ ಆದರೆ ಮಿಸ್ ಇನ್ಫರ್ಮೇಷನ್ನ ಇವಾಗ ಈಗ ಬಿಸಿಲು ಮೀಡಿಯಾ ಇರೋದ್ರಿಂದ ಮಿಸ್ ಇನ್ಫರ್ಮೇಷನ್ ಈಸಿಯಾಗಿ ಫ್ಲೋ ಆಗೋಕ್ಕೆ ಶುರುವಾಗುತ್ತೆ ನಮಗೆ ನಿಮಗೆಲ್ಲ ಗೊತ್ತೇವೆ ನೀವು ನ್ಯೂಸ್ ಬರೆಯೋಕ್ಕೆ ಮುಂಚೆನೇ ಆಗಲೇ ಎಲ್ಲ ಆ ಮಿಸ್ ಇನ್ಫರ್ಮೇಷನ್ ಹೇಗೆ ಅದನ್ನು ಸೆಂಟ್ರಿ ಪರ್ಸೆಂಟ್ ತಗೊಳ್ಳೋ ಏನು ಕೆಲಸ ಮಾಡೋಕ್ಕಾಗ್ತದೆ ದಯವಿಟ್ಟು ಕೆಲಸ ಮಾಡಿ ಮತ್ತೆ ಇನ್ನೂ ಇನ್ನು ನೀವು ನಮ್ಮ ಬ್ರಿಡ್ಜ್ ಜನರ ಮತ್ತೆ ನಮ್ಮ ಏನ್ ನಾವು ಅಧಿಕಾರಿ ಅಧಿಕಾರಿಗಳು ನಾವು ರಾಜಕಾರಣಿಗಳೇ ಆಗಿದ್ದೀವಿ ನಮ್ಗೆ ಮಧ್ಯದಲ್ಲಿರೋ ಬ್ರಿಡ್ಜ್ ನೀವು ಈ ಬ್ರಿಡ್ಜ್ನ ಫಿಲ್ ಮಾಡಿ ಅವ್ರಿಗೆ ಇನ್ಫಾರ್ಮೇಷನ್ ಕೊಡೋದಾಗಿ ನಮಗೆ ಸಂಗತಿ ಮುಂದೆ ಮಾತಾಡೋದು ಸಂಘ ಬರ್ತೀರಾ ಒಂದು ದರ್ಥಕ ಮಾಡ್ತೀರಾ ಸಿನ್ಮಾ ಮಾಡಿ ಅವರು ಯಾರಾದ್ರೂ ಮರಿಬೇಡಿ ముఖ్య అంట ముఖ్య సంఘ జ పత్రతంతి గడ్డ జ ముందు సత్రతంత సవలత్తు ఉద్దేశ சர் பத்திர சவலத்து நம்ம சர்வ நம்ம சவலு ತಲೆಯಾಗಿ ನಿಂತ್ಕೊಳ್ತಾ ಇದ್ದಾರೆ ಬರ್ತಾ ಇದ್ದೇನೆ ಆ ತಲೆಗೋಡೆನ ತಕ್ಷಣಕ್ಕೆ ಒಟ್ಟಿದ್ದೀನಿ ಆ ತಲೆಗೋಡೆ ಇರಬಾರ್ದು ಪತ್ರಕರ್ತರು ಅಂದ್ರೆ ಎಲ್ರೂ ಪತ್ರಕರ್ತ ಇದೇ ನನ್ನ ಉದ್ದೇಶ ಪತ್ರಕರ್ತರು ಅಂದೇ ಅವರು ಇವರು ಅನ್ನೋದು ಬರಲ್ಲ ಎಲ್ಲರೂ ಪತ್ರಕರ್ತರು ಅಂತ ಪರಿಹರಿಸಬೇಕು ಎಲ್ಲಾ ಪತ್ರಕರ್ತಕ್ಕೂ ಎಲ್ಲಾ ರೀತಿಯ ಸವಲತ್ತುಗಳು ಕೊಡಬೇಕು ಇಲ್ಲ ಅಂದ್ರೆ ಕೊಡಲೇ ಬೇಡ ಯಾಕೆ ಮಾಡ್ತೀರಾ ಅವರು ಇವರು ಎಲ್ಲ ಪತ್ರಕರ್ತರು ಸ್ವತಂತ್ರ ಪತ್ರಕರ್ತರು ನನ್ನ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಹೇಳಿಕೊಂಡಿದ್ದೀನಿ ನನ್ನ ಎರಡು ಮಾತು ಹೇಳಿ ಮುಗಿಸ್ತಾ ಇದ್ದೀನಿ